ಸಾರು ಚೆನ್ನಾಗೈತೆ ನಾಗಮ್ಮ, ಉಪ್ಪು ಖಾರ ಎಲ್ಲ ಹೊಂದ್ಕೆಗೈತೆ. ಮಟನ್ ಸಾರಾಗೈತೆ ಕಣ್ತಾಯಿ, ಕಡಲೆಕಾಳು ಬಟಾಣಿ ಹುಳಿ ಏ ಹಂಗೈತೆ ಹಂಗೆ. ಯಾರು ಮಾಡಿದ್ದು ಅದೃಷ್ಟಮ್ಮನ ನೀನು? ಅವಳೆ ಅಮ್ಮ ಮಾಡೋದು ಸಾರೆಲ್ಲನ ಅವಳೆ ಮಾಡೋದು. ಅವಳಿಲ್ಲ ಅಂದರೆ ಮಾತ್ರ ನಾನು ಮಾಡ್ತೀನಿ ಕಣೆ. ಚೆನ್ನಾಗಿ ಮಾಡ್ತಾಳಲ್ಲಿ, ಎಂಥ ರುಚಿಯಾಗಿರುತ್ತೆ ಹಂಗೆ ಸಾರು, ಎಂಥ ಚೆನ್ನಾಗೈತೆ ಕಡಲೆಕಾಳು ಬಟಾಣಿ ಹುಳಿ, ಹಂಗೆ ಮಟನ್ ಸಾರು ಇದ್ದಂಗೆ ಐತಿ. ಹ್ಞೂ ಚೆನ್ನಾಗೈತಿ ಹೇಳು, ಚೆನ್ನಾಗೈತಿ, ಚೆನ್ನಾಗಿ ಮಾಡ್ತಾರಂತ. ವಾಟ್ ತುಂಬ ಉಂಬಕ್ಕಿಕ್ತಾರೆ ಕಣೆ ಸೋಳಮ್ಮ. ನನಗೆ ನಾನು ಮಂತಕ್ಕೆ ಹೋದ್ರೆ ರಾತ್ರಿ ಹೊತ್ನಾಗ ಸುಮ್ಮನೆ ಮನೆಗೆ ಮನ ಉಮ್ಮಂಗಾಗುತ್ತೆ. ಏನು ಮಾಡ್ತೀಯ, ಮನೆಯಾಗ್ಲರಿಗೆ ಒಂದು ಏಟು ಉಂಬಕ್ಕೆ ಮಾಡೋದೆ. ಏ ಬಿಡು. ಹ್ಞೂ ನಮ್ಮಯ್ಯಪ್ಪೋ ಕ್ರಾಸ್ಗೆ ಹೋಗಿರೋ ತಕ್ಷಣ ಚೆನ್ನಾಗಿ ಉಂಡು ಬತ್ತೀಯಾ, ವಾಟ್ ತುಂಬಾನ ಚೆನ್ನಾಗಿ ಉಂಬಕ್ಕೆ ಇಕ್ತಾರೆ, ಕಾಪಿ ಕೊಡ್ತಾರೆ. ಅದಕ್ಕೇನೆ ಹೇಳತ್ತಾದ್ರು ಅಡುಗೆ ಮಾಡಲು ಸುಮ್ಮನೆ ಬಂದಾಳ ಮನೆ ಕೆಂತಿ ಅಂತ ನಮ್ಮಯ್ಯಪ್ಪ. ಹ್ಞೂ ಅದೃಷ್ಟಮ್ಮನು ಗುಂಡಪ್ಪ ಚೆನ್ನಾಗಿ ಇಕ್ತಾರೆ ಉಂಬಕ್ಕೆ ಅಂತ. ಹ್ಞೂ ನನಗೂ ಹಂಗೇನೆ ಬೈನತ್ನಾಗ ಹೊಟ್ಟೆನೇ ಹಸಿ ಎಲ್ಲ ಇಲ್ಲ, ಎಲ್ಲ ಹೊಟ್ಟೆ ತುಂಬ ಉಂಡಿರ್ತೀವ ಬಿಸಿ ಬಿಸಿ ಅದ. ಏ ಯಾರು ಹೊಲ್ದಾಗ ಇಕ್ಕಲ್ಲ ಕೂಲಿ ಹೋಗಿತ್ತಾಗೆ ಅದೃಷ್ಟ ಮಾತ್ರ ಉಂಬ ಕೂಲಿಯರ್ಗೆ ಹೊಟ್ಟೆ ತುಂಬ ಇಕ್ತಾಳ್ ಕಣಮ್ಮ ತಾಯಿ. ಹ್ಞೂ ನೂರು ವರ್ಷ ಸುಖವಾಗಿ ಚೆನ್ನಾಗಿಲ್ಲಮ್ಮ ತಾಯಿ, ಎಂಥ ಚೆನ್ನಾಗಿ ಮಾಡಿಕ್ತೀಯ ಕಣಮ್ಮ, ನಿನ್ನಂಗೆ ಯಾರು ಮಾಡಿಕ್ಲಿಲ್ಲ. ಏ ಬಿಡು ಕೂಲಿಯರ್ಗೆ ಏನು ಅಂತಾರೆ. ಹ್ಞೂ ಅದಕ್ಕೆ ಹೆಚ್ಚು ಕಮ್ಮಿ ಸಹಿಸ್ಕೊಂಬಲ್ ಕಣಮ್ಮ ಕೂಲಿಯರ್ನ. ಅಲ್ಲಿಗೆ ಹೋಗ್ರಿ ಇಲ್ಲಿಗೆ ಹೋಗ್ರಿ, ಹಂಗೆ ಮಾಡ್ರಿ ಹಿಂಗೆ ಮಾಡ್ರಿ ಅಂತಾರೆ. ಹಂಗೆ ಅಯ್ಯೋ ಅನ್ನಿಸ್ತಾರೆ, ಕೂಲಿ ಮಾಡ್ಕೊಂಡು ತಿಂಬಾರ ಏನೋ ಕೂಲಿಯರು ಅಂತ. ನಾನೀಗ ಹೊಟ್ಟೆ ತುಂಬ ಉಣ್ಬೇಕು ಅಷ್ಟೇ, ಬಂದಿರೋಂಥ ಕೂಲರ್ ನಮ್ಮ ಹೊಲ್ದಕ್ಕೆ ಹೊಟ್ಟೆ ತುಂಬ ಉಣ್ಬೇಕು. ಅವ್ರು ಉಂಡು ಬಿಟ್ಟಿದ್ದೇನೆ ನಮ್ಗುಳ್ಕ ಅಂಬ್ಲೇಳು, ಏನು ನಾವೇನಂಥದ್ದೆಲ್ಲ ಇಕ್ಕೊಂಡಿಲ್ಲ.
ಮಾತ್ರೆ ತಂದೈನಿ ಕಣ. ಯಾಕ ರುಕಕಯ್ಯ, ನೀನು ಯಾಕ ಕೈ ಕಾಲು ನೋಯ್ತವೆ ಅಂದಲ್ಲ, ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗಿದ್ದೆ, ಇಸ್ಕೊಂಬಂದೆ. ಇನ್ನು ಚೆನ್ನಾಗಿ ಮೈ ಕೈ ನೋವು ನಾವು ಇಸ್ಕೊಂಡು ತಲಕ್ ಒಂದೊಂದು ನುಂಗ್ರಿ, ನಮ್ಮ ಚಿಕ್ಕಮ್ಮಗೊಂದು ಎಲ್ಲರಿಗೂ ಒಂದೊಂದು ಕೊಡ್ತೀನಿ.
ಅಪ್ಪ ನಮ್ಮ ಗುಂಡಪ್ಪ ಯೋಟ್ ಸೌಕರ್ಯ ಹೊಲ್ತ ಕೂಲರಿಗೆ ಬಂದರ್ಗೆ. ಅದಕ್ಕೆ ಮತ್ತೆ ನೀನು ಕರೆದ್ರೆ ಯಾರು ಇಲ್ಲ ಅಂಬಲ್ ಕಣ್ ಪಾಪ, ಹಂಗೆ ಬರ್ತಾರೆ ಕೋಲೇರು ನಿನ್ನ ಹೊಲ್ದಕ್ಕೆ ಹಂಗೆ ಬರ್ತಾರೆ. ನಮ್ಮ ಅದೃಷ್ಟಮ್ ಕರೆದ್ರು ಹಂಗೇನೆ ಹಂಗೆ ಬರ್ತಾರೆ ಹೇಳತ್ತಾಗೆ. ಜನ ನೋಡು, ಕೂಲರ್ಗೆ ಮಾತ್ರೆ, ಕಾಪಿ, ಅಯ್ಯೋ ಊಟ, ಉಂಬ ಊಟ ಊಟ, ಅಯ್ಯೋ ಬೆಳಗ್ಗೆ ತಿಂಡಿ ಮಾಡ್ಕೊಂಬಂದು ಈಟತ್ನಾಗ ಅಲೆ ಮುದ್ದೆ. ನಾನೇ ಅದ್ದಾಗ ಇವ್ರು ಇರ್ಲಿಲ್ಲ, ಸ್ಟೇಷನ್ಗೆ ಹೋಗಿದ್ರು. ಅದಕ್ಕೆ ಚಿತ್ರಂಗೊಜ್ಜು ಮಾಡಿ ಅನ್ನ ಮಾಡ್ಕೊಂಬಂದು ಚಿತ್ರಂಗೊಜ್ಜ. ಅದಕ್ಕೆ ಈಗ ಸುಡ್ ಸುಡ ಮಧ್ಯಾಹ್ನನು ಕಡಲೆಕಾಳು ಬಟಾಣಿ ಹುಳಿ ಮಾಡ್ಕೊಂಬಂದೈತಿ. ಒಂದೆರಡು ಕಡಲೆಕಾಳು ಒಂದೆರಡು ಬಟಾಣಿ ನೆನಕ್ಕೆ ಬಂದಿದ್ದೆ ಮಾಡೈತಿ ಬಂದು ಇಟ್ಕೇನಿ. ಪಾಪ ಸ್ಟೇಷನ್ಗೆ ಹೋಗಿ ಓಟು ಓಡಾಡ್ಕೊಂಬಂದವ್ರೆ. ಏನೋ ತಮ್ಮ ಓಟುನು ಸ್ಟೇಷನ್ಗೆ ಹೋಗಿದ್ರಲ್ಲ, ಕಂಪ್ಲೇಂಟ್ ಕೊಟ್ಟು ಬಂದಿದ್ವಿ, ಎಳ್ಕೊಂಡೋದ್ರು ಬಂದು ಒದ್ದು. ನಾನು ಸಾರು ಮಾಡ್ತಿದ್ದೆ ಆವಾಗಲೇ ಬಂದಿದ್ರು, ಎಳ್ಕೊಂಡು ಹೋದ್ರು. ಅವ್ನು ಹಂಗೆ ಹಂಗೆ ಹಿಂಗೆ ಅಂತ ಏನು ಮಾತಾಡ್ತಿದ್ದ. ಅದಕ್ಕೆ ಅವ್ರು ಸರಿಯಾಗಿ ಎಳ್ಕೊಂಡು ಕೊಳ್ಪಟ್ನಿ ಹಿಡ್ಕೊಂಡು ಜೀಪ್ನಾಗ ಕುಂಡ್ರಿಸ್ಕೊಂಡು ಕರ್ಕೊಂಡು ಹೋಗ್ಯವ್ರಿ. ಸರಿಯಾಗಿ ಗೊತ್ತಾಗುತ್ತಾಗ ಅವನಿಗೆ, ಅಲ್ಲಿಗೆ ಹೋಗ್ಲಿ, ಅವರೆಲ್ಲ ಸರಿಯಾಗಿ ಬೆಂಡೆ ಎತ್ತುತ್ತಾರೆ. ಏನು ಹಂಗೆ ದೊಡ್ಡದಾಗ ಹಂಗೆ ಹೆಂಗೆ ಮಾತಾಡಕ್ಕೆ ಬರ್ತಾನೆ ಗೊತ್ತೇ? ಯಪ್ಪ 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 ಯಪ್ಪ, ಹೆಂಗೆ ಮಾತಾಡ್ತಾನೆ ಅಂದರೆ ಹೆಂಗೆ ಮಾತಾಡ್ತಾನೆ ನನ್ನ ಮಗ. ಅಲ್ಲ ಕಣೆ ಅದೃಷ್ಟಮ್ಮ, ಅವಳು ಮಾರಮ್ಮ ಯಾರಿಗನಾಗ್ಲಿ ನ್ಯಾಯ ಹೇಳಕ್ ಬತ್ತಾಳೆ, ಅವ್ರ ಊರ್ ಮಂತಗಳದ್ದು ಅಲ್ಲೇ ದಿಲ್ಲಿ ತಾರ ತಿಗಡಿ ತಂದಿಕ್ಕಕ್ಕೆ ಬತ್ತಾಳೆ. ಅವ್ರ ಮಕ್ಳಿಗೆ ನೋಡಿ ಅಂತ ಬುದ್ಧಿ ಕಲ್ಸವಳೆ. ಥೂ ಏ ಹೇಳು ಟು ಲೋಪರ್ ಮುಂಡೆ ಆಗಿ ಅವಳು. ನಾವು ರಾಸಿ ನಿಮ್ಮ ಅಲ್ತಕ್ ಬರೋದಕ್ಕೆ ಹೋಗ್ಬೇಡ್ರಿ, ಅವ್ರಲ್ದಕ್ಕೆ ಯಾಕೆ ಹೋಗ್ತೀರಾ ರೊಕ್ಕಮ್ಮ? ನಾನು ಯಾರ್ಗ ಹೇಳಿದ್ದೀನಿ, ಬೇರೆ ಊರ್ ತಕ್ಕೆ ಹೋಗ್ರಿ, ಐನೂರು ರೂಪಾಯಿ ಕೊಡ್ತಾರೆ ಇವರು, ಬರೀ ನಾನ್ನೂರೈವತ್ತು ಕೊಡ್ತಾರೆ ಅಷ್ಟೇನೆ. ಹ್ಞೂ ಬೇರೆ ಊರ್ ತಕ್ಕ ಹೋಗ್ರಿ ಅಂತ. ಇಲ್ಲಮ್ಮ, ನಮಗೆ ಬೇರೆ ಊರ್ ತಕ್ಕ ಎದ್ದು ಹೋಗೋಕ್ಕಾಗಲ್ಲ, ಅದೇ ಎಸ್ಕೆಲೇನೆ. ನಾವಿಲ್ಲಾದ್ರೆ ಒಂದಿಟ್ಟು ಹೆಚ್ಚು ಕಮ್ಮಿ ಹೋಗ್ತೀವಿ, ನಾವು ಮುಗಿಸಿ ನಾವು ಏಳತ್ತಿ ಮುಗಿಸ್ತೀವಿ, ಆಡತ್ತಿ ಮುಗಿಸ್ತೀವಿ. ಒಂದೊಂದು ದಿನ ನಾಲ್ಕು ಗಂಟೆಗೆ ಮುಗಿತೈತೆ, ನಾಲ್ಕು ಗಂಟೆಗೆ ಬಂದರು ಅವ್ರು ಬೇಡ ಅಂಬಲ್ಲ. ಮೊಗ್ಗು ಹಾಕೋದು ಅದೆಲ್ಲ ಇರುತ್ತೆ ಕ್ರಾಸ್ ಅಂದಮೇಲೆ ಅದೆಲ್ಲನ ಯಾವ ಮುಗಿತೈತವ ಬೋರ್ಬೋದು. ಅದಕ್ಕೆ ನಾವು ಇಲ್ಲ ಬೇರೆ ಊರು ತಕ ಹೋಗಲ್ಲ. ಬೇರೆ ಊರು ತಕ ಹೋದ್ರೆ ಹಿಂಗೆ ನಮ್ಮದು ಮೂರು ಗಂಟೆ ನಾಲ್ಕು ಗಂಟೆ ಮುಗಿದ್ರೂ ಯಾತನ ಅದು ಮಾಡ್ರಿ ಇದು ಮಾಡ್ರಿ ಅಂತಾರೆ. ಒಟ್ಟು ಅವ್ರ ಕೂಲಿ ಸೋಚ್ ಕಟ್ಟಕ್ಕೆ ಕೊಡಲ್ಲ. ಐನೂರು ರೂಪಾಯಿ ಕೊಡ್ತೀವಿ ಎಂಬ ಇದಕ್ಕೆ ಇಟ್ಟಾಡಿಸ್ತಾರೆ.
ಹ್ಞೂ ಮತ್ತೆ ಹಂಗೆ ಒಟ್ಟನೆ ಮಾಡ್ಕೊಂಡು ತಿಂತಾ ಇದ್ದಾರೆ ಅಂದರೆ ಏನಾನ ಮಾಡಿ ಹಿಂದೆ ಕೆಳಕ್ಕೆ ನೋಡ್ತಾರೆ ಕಣಕ್ಕ. ಏ ಬಿಡು ಅಂತ ಜನಗಳವೆಲ್ಲ ಏನು ತಲೆ ಕೆಡಿಸ್ಕೊಂಡು ನಮಗೆ ಇಲ್ಲದ್ದು ಇದು ಮಾಡ್ತಾರೆ ಕೇಣಕಿ ತಪತಿ ನಮ್ಮ ಮೇಲೆ. ಮಾಡಲಿ, ಎಷ್ಟು ಮಾಡ್ತಾರೆ ಮಾಡಲಿ. ಈಗ ನಾವು ಹೊಲ ಮಾಡ್ತಾ ಇದೀವಲ್ಲ, ಚೆನ್ನಾಗಿ ಆಗ್ತೈತಲ್ಲ, ಕ್ರಾಸು ಅದು ಇದು ಮಾಡ್ತೀವಿ. ಮೊನ್ನೆಲ್ಲ ಹೂನಾಗೆಲ್ಲ ಚೆನ್ನಾಗಿ ರೇಟ್ ಸಿಕ್ತು, ಈಗ ಹೂವನೂ ಐತೆ, ಕ್ರಾಸೂ ಮಾಡ್ತಾರೆ ಎಲ್ಲ ಹೊಲ್ದಾಗೆ. ಇವರು ತಿಂಗ್ಳಿಗೆ ಒಂದು ಐವತ್ತು ಸಾವಿರ ಆದಾಯ ನೋಡ್ತಾರಲ್ಲ ಅಂಬ ಹೊಟ್ಟೆ ಕಿಚ್ಚು.
ಅದಕ್ಕೆ ನಮ್ಮ ಹುಡುಗರಿಗೆ ಹೇಳೀನಿ, ಪಾಪ ಮಾತಾಡ್ಕೊಂಬರೆಲ್ಲ ಮಾತಾಡ್ಕೊಂಬ್ಳಾಳು, ಅಂಬರೆಲ್ಲ ಅಂಬ್ಳಾಳು, ಮಾತು ನಮ್ಮ ಬದುಕಾತಮ್ಮಂಗಿರ್ಬೇಕು ಅಂತ ನಾನು. ಹ್ಞೂ ಮತ್ತೆ ಇವಾಗ ಯಾರಿಗೂ ಯಾತ ತಲೆ ಕೆಡಿಸ್ಕೋಬೇಕು ಹೋಗ್ಬೇಡ್ರಿ. ಅಯ್ಯೋ ನೀವು ಪಡ್ಕೊಂಬಂದಿರೋ ಪುಣ್ಯ ಹಂಗೈತೆ, ನಿಮ್ಮ ಪುಣ್ಯದಿಂದ ಒಳ್ಳೇದಾಗುತ್ತೆ. ಒಳ್ಳೆ ರೀತಿಯಿಂದ ಕಷ್ಟಪಟ್ಟು ದುಡಿತೀರ, ಕಷ್ಟಪಟ್ಟು ದುಡ್ಕೊಂಡು ತಿಂದ್ರೆ ಯಾರೇನು ಅಂತಾರೆ ಹೇಳು? ಯಾರು ಏನು ಮಾತಾಡಲ್ಲಪ್ಪ. ನಿಮ್ಮನ್ನು ಎಷ್ಟು ಜನ ಎಷ್ಟು ಹೊಗಳ್ತಾರೆ. ನಿನ್ಗಿವಾಗ ಹತ್ತಲ್ಲ ಹದಿನೈದು ಜನ ಕೂಲರ್ನ ಕರ್ಕೊಂಬಂದು ಒಂದಿನ ಮಾಡ್ಸೋ ಕೆಪಾಸಿಟಿ ನಿನಗೈತಿ. ಹಾಂ, ಇವಾಗ ಹೋಗಿ ಹದಿನೈದು ಜನ ಕರ್ಕೊಂಬಂದ್ರೆ ನೀನು ಅಲ್ದ ಕೂಲರ್ ಹೆಂಗೆ ಬರ್ತಾರೆ? ಅವಳು ಮಾರಮ್ ಕರಿಲ್ ನೋಡೋಣ, ಒಬ್ರು ಬರಲ್ಲ ಕೂರ ಕೂಲರ್ ಕರ್ಕೊಂಡು ಹೋಗ್ತಾಳೆ, ಸರಿಯಾಗಿ ಕೂಲಿ ಕೊಡ್ಸಲ್ಲ ಅಂತ ಕೂಲರ್ ಅವಳ ಜೊತೆಗೆ ಯಾರೂ ಹೋಗಲ್ಲ. ದೊಡ್ಡದ ಮಾತಾಡ್ತಾಳೆ ಅಯ್ಯಮ್ಮ, ಎಲ್ಲಾರ್ಗೂ ಹೇಳ್ತಾಳೆ ಹೋಗ್ಬೇಡ್ರಿ ನೀವು ಯಾಕೆ ಹೋಗ್ತೀರಾ ಹಿಂಗೆ ಹಿಂಗೆ ಅದಿಬ್ರು ಒಳ್ಳೆಯರಲ್ಲ ಅಂತ ಹೇಳಿ ಇಲ್ಲದ್ದು ಹೇಳ್ಕೊಡ್ತಾಳೆ ಯಾರ್ಗಾನ. ಏ ತಂದಿಕ್ಲು ಹೇಳು, ನಮಗೆ ದೇವ್ರ ಇದನ್ನು ದೇವ್ರು ಕಾಪಾಡ್ತಾನೆ ಅಷ್ಟೇ, ನಾವು ಯಾವ್ದು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ಅನ್ನ ಇಕ್ಸ್ಕೊಳ್ರಕ್ಕ, ಬಿಸಿ ಅನ್ನ ಕುಕ್ಕರಾಗ ಹಂಗೆ ಐತೆ, ಕುಕ್ಕರ್ ಹಂಗೆ ಇಕ್ಕೆ ಬಂದಿದ್ದೀನಿ. ಹೊಟ್ಟೆ ಉಣ್ರಿ, ಆ ಕಡೆ ಕೆಳಗೆ ಗದ್ದೆಗೆ ಹೋಗೋಣ. ಬಸ್ರಿ ಹಂಗ್ಸು ಒಬ್ಬೊಬ್ರು ಏಳು ಸೂಕ್ಷ್ಮೆ ಮಾಡ್ತಾರೆ, ಆದರೆ ನೀನು ಯಾತೊಂದಿಟ್ಟು ಸೂಕ್ಷ್ಮೆ ಮಾಡಲ್ಲ ಕಣಮ್ಮ ತಾಯಿ. ಒಬ್ಬೊಬ್ರು ಏನು ಹಂಗೇನೆ ಏನು ಬೇಡ ರಮ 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 ಸೀಮೆಗಿಲ್ಲದಾಗೈತೆ ಅಮ್ಮಂಗೆ, ತುಂಬಿದ ಕೊಡ ಎತ್ತಿಕಲ್ ತಿಮ್ಮ ತುಂಬಿಸಿ ತುಂಬಿ ಎತ್ತಿಕಲ್ಲ ಹಂಗೆ. ನೋಡಿ ನೀನು ಸಂಜೆ ಕೂಲರಿಗೆ ಮುತ್ ಬುತ್ತಿ ಹೊತ್ಕೊಂಡು ಹಂಗೆ ನೀರು ಹೊತ್ಕೊಬತ್ತೀಯ, ಎಲ್ಲ ಮಾಡ್ತೀಯ. ನಾನೇ ನಾವೆಲ್ಲ ಇಕ್ಕೊಂಡಿಲ್ಲ, ಒಟ್ಟಿನಲ್ಲಿ ಹೊಲ್ದಾಗ ಕೆಲಸ ಮಾಡ್ತಾ ಇದ್ದಾರೆ ಅಂದಮೇಲೆ ನಾವು ಮಾಡಬೇಕು. ಅದೆಲ್ಲ ಯಾತು ಸೂಕ್ಷ್ಮ ಇಕ್ಕೊಂಬಕ್ಕೆ ಹೋಗಲ್ಲ. ಹ್ಞೂ ಈಗ ಹೂವು ಕೊಯ್ಯೋವಿದ್ರೆ ಹೂವು ಕೊಯ್ತೀನಿ, ಕ್ರಾಸ್ ಮಾಡೋದಿದ್ರೆ ಕ್ರಾಸ್ ಮಾಡ್ತೀನಿ. ನಾನು ಹಂಗೆ ಯಾಕೆ ನಾನು ಅದನ್ನ ಪ್ರೆಗ್ನೆಂಟ್ ಅಂತ ತಲೆಯಾಗೆ ಇಕ್ಕೊಂಬಕ್ಕೆ ಹೋಗಿಲ್ಲ ನಾನು. ಯಾವತ್ತೂ ಅಷ್ಟೇ ನಮ್ಮ ಮಾಮ ಅಲ್ಗೂ ಹೋಗ್ಬೇಡ್ಕಣಮ್ಮ ಮಾಡ್ಬೇಡ್ಕಣಮ್ಮ ಅಂತ ಸುಮ್ಮನಿರ್ಮ ಮಾತ ಅಂತ ಹೇಳಿದೀನಿ ನಾನು. ದೇವ್ರ ಪರಮಾತ್ಮ ಕಂಡುಬಿಟ್ರೆ ದೇವ್ರು ಕೊಡಬೇಕು ಅಂಬದಿದ್ರೆ ನಮ್ಮನ್ನು ಕಾಪಾಡ್ತಾನೆ. ಎಂತಾದ್ರಾಗ ಈಗ ಮೊದಲೆಲ್ಲ ನಾ ಗನ್ಮ ಗದ್ದೆ ಸೊಸಿ ಹಾಕಕ್ಕೆ ಹೋಗಿ ಬಂದು ಹೊಲ್ದಾಗೆಲ್ಲ ಅದು ಇದು ಮಾಡಿ ಮೊದ್ಲು ಹಂಗೆ ಡಿಲ್ವರಿ ಆಗೋದಂತೆ. ಹಾಂ, ನಾವು ಮೂರು ನಾಲ್ಕು ತಿಂಗಳಾಗಿಲ್ಲ, ಇವಾಗಿಂದಲೇ ಸೂಕ್ಷ್ಮ ಮಾಡ್ಕೊಂಡು ಕುಕ್ಕೊಂಡ್ರೆ ಎಲ್ಲಿ ತಕ ಎಲ್ಲಿ ತಕ ಇನ್ನು ಮಾಡ್ಕೊಂಡು ತಿನ್ಬೇಕು. ಹಾಂ ಅಯ್ಯೋ ಅಯ್ಯೋಳು ಹಸಿ ಅರ್ಧ ಮುನ್ಸಸಿ ಬಸ್ರಿ ಅಂತ ಹೇಳ್ತಿದ್ರು. ಏ ಓ ಅವಳಿನ ಇಲ್ಲೋಡು, ಬಸ್ರಿ ಎಂಬುದು ಗೊತ್ತಾದಾಗಿಂದ ಒಂದು ಬಟ್ಟೆ ಒಗ್ದಿಲ್ವಂತಿ, ಒಂದು ಮುಸ್ರೆ ತೊಳೆದಿಲ್ವಂತಿ. ಮುಂದಕ್ಕೆ ಮಾಡಿಕ್ತಾರಂತೆ, ಉಮ್ತಾಳಂತೆ, ಕುಕ್ಕಂತಾಳಂತೆ, ನೋಡಿ ತೆಟ್ಟೆನೂ ಸೆಲ್ಲಲ್ವಂತೆ. ಹ್ಞೂ ಹಂಗಂತೆ ಹಂಗೆ ಬಲ್ ಸೂಕ್ಷ್ಮ ನೋಡ್ಕೊಂತ ಇದ್ದಾರಂತಮ್ಮ. ಹಾಂ ಯಾರನ ಮಾತಾಡ್ತಿದ್ರು ನೋಡು ಅದೃಷ್ಟ ಮಾವ ಅಲ್ದಾಗೆ ಹೆಂಗೆ ಮಾಡುತ್ತೆ.
ಈ ಹುಡುಗಿ ಒಂದು ತುಂಬಿ ಸೆಂಬೆ ತಿಕ್ಕಲ್ಲ, ಉಂಡಿರೋ ಗಂಗಳನ್ನ ತೊಳೆಯಲ್ಲ ಅಂತ. ಏ ಅವ್ರಮ್ಮ ಬಂದಿದ್ಲಲ್ಲ, ಅವಳು ಏಳ ಏಳು ಅಂತ ತಮ್ಮಣಿ ಆತು ಮಾಡಬೇಡ ಅಂತ. ಹ್ಞೂ ಅವಳು ಬೈಕ್ ಅಂತಿದ್ಲ ಅವ್ರ ಅತ್ತೆ ಅಂತ ಹಂಗಂತಿದ್ಲು ನೋಡಮ್ ನೀ ಸಸೆ ಹೆಂಗೆ ಮಾಡ್ತಾಳೆ. ಹಾಂ ಹೊಲ್ದಾಗೆ ಪೋತ್ಕ ಇವಳು ನನ್ನ ಸೊಸೆ ಇದ್ದಾಳೆ, ಆತು ಮಾಡಲ್ಲ, ನಾವು ಮುಂದಕ್ಕೆ ಮಾಡಿಕ್ಬೇಕು ಅಂತ. ಏ ಬಿಡ ಮತ್ತೆ ಮಕ್ಕಳಾಗ್ಲೇಳು ಅಂತ. ಇವಾಗ ನಾನು ಹಂಗೆ ಮತ್ತೆ ಬಸ್ರಿ ಅಂದಂಗಿಂದ ಯಾತು ಮಾಡಲ್ಲ, ಎಲ್ಲಿದ್ದೆಲ್ಲ ಕುಕ್ಕಬೇಕು. ಕುಕ್ಕಂಡ್ರೆ ಹಂಗೆ ಆಗತ್ತೆ ಮಕ್ಳು ಮರಿಗೆ ಅವಕ್ಕೆ ಮುಂದೆ. ಹಾಂ ಬ್ಯಾಡ್ವೆ, ಹಾಂ ಮುಂದಕ್ಕೆ ಅವಕ್ಕೆ ಏನು ಮಾಡಬೇಕು ಹೇಳು. ನಾವೆಲ್ಲ ಜಾಸ್ತಿ ಸೂಕ್ಷ್ಮ ಮಾಡಕ್ಕೆ ಹೋಗ್ಬಾರ್ದು ಯಾತೆ ಆಗಲಿ. ಎಲ್ಲ ಇರಬೇಕು ಸೂಕ್ಷ್ಮೆಗೆ, ತೀರಾ ಇದನ್ನು ಮಾಡಕ್ಕೆ ಹೋಗ್ಬಾರ್ದು. ಹಂಗೆ ತಟ್ಟೆ ತೊಳೆಯಲ್ಲ, ನಾವು ಮೊಸರೆ ತೊಳೆಯಲ್ಲ, ಅದೆಲ್ಲ ಏನಾಗುತ್ತೆ? ಪಾತ್ರೆ ಎಲ್ಲ ತೊಳೆಯೋದ್ರಿಂದ ಏನಾಗಲ್ಲ, ಭಾರ ಒಂದು ಎತ್ತಬಾರ್ದು ಅಷ್ಟೇ ಬಿಗಿಯಾಗಿ. ಅದೇ ಮತ್ತೆ ಹ್ಞೂ ಎರಡು ಎರಡೆರಡು ಬಿನ್ಗೆ ನೀರು ಎತ್ತದು ಅಂತ ಮೊದಲು ಎರಡೆರಡು ಬಿನ್ಗೆನೂ ಎಳೆಯಾರ, ಎರಡೆರಡು ಬಿನ್ಗೆನು ಎರಡೆರಡು ಬಿನ್ಗೆನು ಮೂರು ಬಿನ್ಗೆನು ಎಳೆಯಾರ. ಹ್ಞೂ ಹಂಗೆ ಮೊದಲು ನೋಡಿ, ಮೊದಲು ತಲೆ ಮೇಲೆ ತಲೆ ಮೇಲೆ ಒಂದು ಇಕ್ಕೆ ಮರ, ಆ ಕಡೆ ಕೊಂಕಳ್ದಕ್ಕೊಂದು ಈ ಕಡೆ ಮೂರು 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 ಬಿಂದಿಗೆ ನೀರು ಎಳೆಯಾರು ಮೊದಲು. ಹಾಂ ಕೈಯಾಗ ಒಂದು ಹಿಡ್ಕೊಂಬರು, ಕೊಂಕ್ಳದಾಗ ಒಂದು ತಲೆ ಮೇಲೆ ಹಂಗೆ ಸಿಂಬೆ ಕಟ್ಟಿ ಸಿಂಬೆ ಮಾಡ್ಕೊಂಡು ತಲೆ ಮೇಲೆ ಹಿಕ್ಕೊಂಡ್ರೆ ಒಂದು ಇಟ್ಟು ಬಿಂದಿಗೆ ಅಲ್ಲಾಡ್ತಿರ್ಲಿಲ್ಲ. ಹಂಗೆ ಮೂರು ಮೂರು ಬಿಂದಿಗೆ ನೀರು ಎಳಿತಿದ್ರು. ಏ ಹೇಳು.
ಮಾತ್ರ ನುಂಗ್ರಿ, ಯಾಕೆ ಕೈ ಕಾಲು ನೋವು ನಾವು ಐದಾವೆ, ಯಾರಿಗಾನ ಬೇಕಿದ್ರೆ ತಕೊಂಡು ನುಂಗ್ರಿ, ಐದಾವೆ ಅದೃಷ್ಟ ಎಲ್ಲರಿಗೂ ನಾನು ಕೊಡು, ಯಾರ್ಯಾರಿಗೆ ಬೇಕು ಅವ್ರಿಗೆಲ್ಲ.
ನೋಡಪ್ಪ, ಹೊಲ್ದಾಗ ಕೂಲರ್ಗೆ ಮಾತ್ರೆನ ತಗೊಂಬತ್ತೀರ, ಏಳು ಸಂತೋಷ ಆಗುತ್ತೆ. ಏ ಬಿಡು, ನಿಂಗೆ ನೋಡ್ಕೊಂಬರ ಯಾರು ಸಿಗಲ್ಲ ಕಣಪ್ಪ. ನೀವು ಚೆನ್ನಾಗಿ ನೋಡ್ಕೊಂತೀರ ಕೂಲರ್ನ ಬಂದಾರ್ನ ಚೆನ್ನಾಗಿ ನೋಡ್ಕೊಂತೀರ.
ಹ್ಞೂ ಮತ್ತೆ ನೋಡ್ಕೊಂಡ್ರೆ ಕಣಕ್ಕ ಇನ್ನೊಂದು ದಿವಸ ನಮ್ಮ ಹೊಲ್ದಕ್ಕೆ ಬರೋದು. ನೀವು ಹೆಂಗೆ ಬೇಕಂಗೆ ಮಾತಾಡಿ ನಿಮ್ಮ ಮನ್ಸಿಗೆ ಬೇಜಾರ ಮಾಡಿದ್ರೆ, ಕೆಲಸ ಮಾಡೋರು ಮನ್ಸಿಗೆ ಬೇಜಾರ ಮಾಡಿದ್ರೆ ನೀವು ಬರ್ತೀರಾ? ಇಲ್ಲ. ಅದಕ್ಕೆ ಯಾವತ್ತಿದ್ರು ನಾನೇ ಮಾತ್ರ ಕೂಲರ್ನ ಮಾತ್ರ ಚೆನ್ನಾಗಿ ನೋಡ್ಕೊಂತೀನಿ. ನಮ್ಮ ಹೊಲ್ದಾಗ ಕೆಲ್ಸಕ್ಕೆ ಬರ್ತಾರೆ, ನೀವು ಚೆನ್ನಾಗಿದ್ರೆ ನಾಳೆ ಹೊತ್ನಾಗ ಇನ್ನೊಂದು ದಿವಸ ಈಗ ಕರೆದ್ರೆ ಬರ್ತೀರ, ಚೆನ್ನಾಗಿಲ್ಲ ಅಂದರೆ ಏ ಚೆನ್ನಾಗಿಲ್ಲ ಕಣಪ್ಪ ಅಂತೀರ. ಚೆನ್ನಾಗಿದ್ದರೆ ನಾವು ಒಂದಿನ ಕರ್ಕೊಂಬರ್ಬೋದು, ನಮ್ಮ ಹೊಲ್ದಾಗ ಒಂದಿನ ಕೆಲಸ ಮಾಡಿಸ್ಕೋಬೋದು, ನಮಗೂ ಅನುಕೂಲ ನಿಮಗೂ ಅನುಕೂಲ, ನಿಮಗೂ ಕೂಲಿ ಬರುತ್ತೆ ನಮಗೂ ಬದುಕಾಗುತ್ತೆ. ಬರೀ ನೀವು ಕೂಲಿ ಮಾಡ್ತೀರ ನಾವು ದುಡ್ಡು ಕೊಡ್ತೀವಿ ಅಂತ ಯಾವತ್ತೂ ನೋಡಬಾರ್ದು. ನಮಗೆ ಕೆಲಸ ಆಗೋದು ನೋಡಬೇಕು, ನೀವು ಚೆನ್ನಾಗಿರೋದು ನೋಡ್ಬೇಕು, ಎರಡೂ ನೋಡ್ಬೇಕು ಕಣಕ್ಕ. ಹ್ಞೂ ಅದಕ್ಕೆ ನಾನು ತಗೊಂಬಂದು ಕೊಡ್ತೀನಿ ಅಷ್ಟೇ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಅದೃಷ್ಟಮ್ಮ ಇವತ್ತು ಕಡಲೆಕಾಳು, ಬಟಾಣಿ, ಆಲೂಗೆಡ್ಡೆ, ಸಾಂಬಾರು, ತರಕಾರಿ ಹಾಕಿ ಎಲ್ಲ ಸಾಂಬಾರು ಮಾಡ್ಕೊಂಡು ಮುದ್ದೆ ಮಾಡ್ಕೊಂಬಂದೈತೆ. ಕೂಲರ್ ಹೊಟ್ಟೆ ತುಂಬ ಉಂಬ್ತಾರೆ, ಚೆನ್ನಾಗೈತೆ. ನಾವು ರಾತ್ರಿಗೆ ಹೊಟ್ಟೆನೇ ಹಸಿಯೋದಿಲ್ಲ, ಹಂಗೆ ಚೆನ್ನಾಗಿ ಮಾಡಿರ್ತೀರ. ಕಾಯಮ್ಮ ಬರ್ತಾರೆ ಕ್ರಾಸು ನಮ್ಮ ಹೊಲ್ದಾಗೆ ಒಂದು ಹದಿನೈದು ದಿನ ಇರುತ್ತೆ. ಕಾಯಮ್ಮಾಗ ಒಂದ್ಸತಿ ಶುರು ಮಾಡಿದ್ರೆ ಹದಿನೈದು ದಿನಗಟ್ಟಲೆ ಇರುತ್ತೆ. ಅದಕ್ಕಾಗಿ ಕಾಯಮ್ಮ ಬರ್ತಾರೆ ಕ್ರಾಸು, ಬೆಳಗ್ಗೆಲೆ ಬಂದರು ಬೈಗಾಗ ತನಕ ಇರುತ್ತೆ. ಅದಕ್ಕಾಗಿನ ಇವತ್ತು ಇವರೆಲ್ಲನ ಕಡಲೆಕಾಳು ಸಾರು ಭಾಳ ಚೆನ್ನಾಗೈತೆ ಅಂತೇಳಿ ನಮ್ಮ ಹುಡುಗ ಇವ ಮಾತ್ರನೂ ತಗೊಂಬಂದವನೇ ಕೈ ಕಾಲು ನೋವು ಒಂಬರ್ಗೆ. ಚೆನ್ನಾಗಿ ನೋಡ್ಕೊಂತೀವಿ ಒಟ್ಟಿನಲ್ಲಿ ಹೊಲ್ದಕ್ಕೆ ಬರೋ ಅಂಥ ಕೂಲರ್ನ ನಾವು ಚೆನ್ನಾಗಿ ನೋಡ್ಕೊಂತೀವಿ. ಚೆನ್ನಾಗಿ ನೋಡ್ಕೊಂಬತ್ಕೆ ಅವರು ಒಂದಿನ ಬಂದು ನಮ್ಮ ಹೊಲ್ದಕ್ಕೆ ಕರಿತಿದ್ದಂಗೆ ಬರ್ತಾರೆ, ಬದುಕು ಮಾಡ್ತಾರೆ ಎಂಬುದಕ್ಕೋಸ್ಕರ ಚೆನ್ನಾಗಿ ನೋಡ್ಕೊಂಬ ನೋಡ್ತಾ ಇರಿ. ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.